Hi hello friends, welcome back to my channel. ವೀಡಿಯೋದಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಹಾಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಯಾವ app best ನಿಮ್ಮ ಜ ನಿಮಗೆ ಎಡಿಟ್ ಮಾಡೋದಕ್ಕೆ ಅಂತ ನಾನು ಶೇರ್ ಮಾಡ್ಕೊಂಡಿನಿ. ಕೆಲವೊಂದು ಆ್ಯಪ್ಸ್ ಗೊತ್ತು ನನಗೆ, ಅದರಲ್ಲಿ ತುಂಬಾ ಈಸಿಯಾಗಿ ನೀವು ಎಡಿಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅವು ಯಾವ್ಯಾವ ಆ್ಯಪ್ಸ್ ಅಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ನಾನು ಒಂದು ನಾಲ್ಕೈದು ಆ್ಯಪ್ಸ್ ಹೇಳ್ತೀನಿ, ಅವು ತುಂಬಾ ಈಸಿ ಅಂತಲೂ ಹೇಳ್ಬೋದು. ಹಾಗೆ ಪೇಡೂ ಇಲ್ಲ, ನೀವು ಪೇಡ್ ಕೂಡ ಮಾಡಿಬಿಟ್ಟು ನೀವು ಎಡಿಟ್ ಕೂಡ ಮಾಡ್ಕೋಬೋದು. ಮೊದಲೇ ನಾನು ಇಲ್ಲಿ ಹಾಕಿರ್ತೀನಿ ಸ್ಕ್ರೀನ್ಶಾಟು, ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇನ್ಶಾಟ್ ಆಗಿರ್ಬೋದು, ಮತ್ತು ಕೈನ್ ಮಾಸ್ಟರ್ ಆಗಿರ್ಬೋದು, ವೀಟಾ ಆಗಿರ್ಬೋದು, ಪವರ್ ಡೈರೆಕ್ಟರ್ ಆಗಿರ್ಬೋದು, ವಿ ಎನ್ ಆಗಿರ್ಬೋದು. ತುಂಬಾ ಈಸಿಯಾಗಿ ನಮಗೆ ಎಡಿಟಿಂಗ್ ಮಾಡೋದಕ್ಕೆ ಬರುತ್ತೆ. ಅದರಲ್ಲಿ ಸ್ವಲ್ಪ ಪವರ್ ಡೈರೆಕ್ಟರ್ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು, ಈಸಿ ಅಲ್ಲ, ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಇದು ಇವೆಲ್ಲ ಆ್ಯಪಲ್ಲಿ ನಾವು ತುಂಬ ಈಸಿಯಾಗಿ ನಾವು ಎಡಿಟ್ ಮಾಡ್ಬೋದು. ಇನ್ಶಾಟಲ್ಲಿ ತುಂಬ best ಅಂತಲೇ ಹೇಳ್ಬೋದು. ತುಂಬಾ ಈಸಿಯಾಗಿ ನಾವು ವಿಡಿಯೋ ಎಡಿಟ್ನ ಮಾಡ್ಕೋಬೋದು. ಹಾಗೆ ಅದರಲ್ಲಿ ನಾವು ತಮ್ನೇಲ್ ಕೂಡ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ತುಂಬಾ best ಅದು ಆ್ಯಪು, ಇನ್ಶಾಟ್ ಆ್ಯಪು. ನೀವು ಯೂಟ್ಯೂಬರ್ ಆಗಿದ್ದರೆ ಯಾವ ಆ್ಯಪಲ್ಲಿ ನೀವು ಎಡಿಟ್ ಮಾಡ್ತೀರಾ ಅನ್ನೋದು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಕೆಲವೊಂದಿಷ್ಟು ನಿಮಗೆ ತಮ್ನೇಲ್ ಮಾಡೋದಕ್ಕೆ ಒಂದಿಷ್ಟು ಸಜೆಷನ್ ಕೊಡ್ತೀನಿ, ಯಾವ app best ಅಂತ ಆಗಿರ್ಬೋದು ಅಂತಂದರೆ ನನ್ನ ಚಾಯ್ಸ್ ಪ್ರಕಾರ ಪಿಕ್ಸೆಲ್ ಮತ್ತು ಕ್ಯಾನ್ವಾ ತುಂಬಾ ಪಿಕ್ಸಾರ್ಟ್ ತುಂಬಾ ಇದ್ದಾವೆ. ಅದರಲ್ಲಿ best ಅನ್ನೋದು ಪಿಕ್ಸೆಲ್ ಆ್ಯಪು. ಅದರಲ್ಲಿ ಪೇಡು ಇಲ್ಲ, ಪೇಯ್ಡ್ ವರ್ಷನ್ ಪೇಯ್ಡ್ ವರ್ಷನ್ ಇದೆ, ಪೇಯ್ಡ್ ಇಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ಕ್ಯಾನ್ವಾದಾಗೂ ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ನಿಮಗೆ ಕಲಿಯೋದಕ್ಕೆ ಕಲಿಯೋ ತನಕ ಅಷ್ಟೇ ನಿಮ್ಗೆ ಕಷ್ಟ ಅನಿಸುತ್ತೆ, ಆಮೇಲೆ ತುಂಬಾ ಈಸಿ ಆಗೋಗ್ಬಿಡುತ್ತೆ ಅದು. ನಿಮ್ಗೆ ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನನಗೂ ಅಷ್ಟೇ ಫಸ್ಟಲ್ಲೆಲ್ಲ ಕಲಿಬೇಕಾದ್ರೆ ಕಷ್ಟ ಆಗ್ತಿತ್ತು. ಇವಾಗೆಲ್ಲ ಎಡಿಟಿಂಗ್ ಮಾಡೋದೆಲ್ಲ ಫುಲ್ಲು ಪರ್ಫೆಕ್ಟ್ ಆಗಿದ್ದೀನಿ ನಾನು. ಪರ್ಫೆಕ್ಟ್ ಅಂದರೆ ಫುಲ್ ಎನಿ ಮಿಸ್ಟೇಕ್ ಇಲ್ಲಾರ್ದ ಅಂತಲ್ಲ, ಎಡಿಟಿಂಗ್ ಮಾಡೋದು ಗೊತ್ತಾಗಿದೆ ನನಗಂತೂ. ಇವಾಗ ಎಡಿಟಿಂಗ್ ಮಾಡೋದು, ತಮ್ನೇಲ್ ಮಾಡೋದು ತಮ್ನೇಲ್ ಮಾಡೋದು ತುಂಬ ಈಸಿ ಆಗಿದೆ ನನಗೆ. ನೀವು ಅದೇ ಥರ ಟ್ರೈ ಮಾಡಿ, ತುಂಬ ನಿಮಗೂ ಕಷ್ಟ ಅನಿಸಲ್ಲ, ಈಸಿಯಾಗಿರುತ್ತೆ. ಇಷ್ಟೇ ನೋಡಿರಿ. ನಾನು ಹೇಳಿದ್ನಲ್ಲ ಇನ್ಶಾಟ್ ಮತ್ತು ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಇನ್ಶಾಟ್ ಯೂಸ್ ಮಾಡಿ, ತುಂಬಾ ಈಸಿ ಇರುತ್ತೆ ಅದು. ಇನ್ಶಾಟ್ನ ಯೂಸ್ ಮಾಡಿ. ಹಾಗೆ ಫ್ರೀ ಮ್ಯೂಸಿಕ್ನ ಎಲ್ಲಿಂದ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಂತಂದರೆ ಕ್ರೋಮ್ ಕ್ರೋಮಲ್ಲಿ ಹೋಗಿ ಯೂಟ್ಯೂಬ್ ಡೆಸ್ಕ್ಟಾಪ್ ಸೈಟ್ ಅಂತ ಹೊಡೀರಿ. ಅಲ್ಲಿ ನಿಮಗೆ ಯೂಟ್ಯೂಬ್ ಡೆಸ್ಕ್ಟಾಪಲ್ಲಿ ನಮ್ಮದೇ ಇದಿರುತ್ತಲ್ವ, I D, email I D ಬರುತ್ತೆ. ಅಲ್ಲಿ ಮ್ಯೂಸಿಕ್ ಅಂತ ಇರುತ್ತಲ್ಲ, ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಫ್ರೀಯಾಗಿ ಯೂಸ್ ಮಾಡ್ಬೋದು. ಯಾವುದೇ ಥರದ ಕಾಪಿರೈಟ್ಸ್ ಕೂಡ ಬರೋದಿಲ್ಲ ಅಲ್ಲಿ. ತಮ್ನೇಲ್ ಮಾಡೋದಕ್ಕೆ ಪಿಕ್ಸೆಲ್ ಆ್ಯಪು ತುಂಬಾ ಚೆನ್ನಾಗಿದೆ. ನೀವು ಯಾವ ಥರ ಬೇಕೋ ಆ ಥರ ನೀವು ಕಸ್ಟಮೈಸ್ ಮಾಡ್ಕೋಬೋದು ಪಿಕ್ಸಲಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ಶಾಟು ಮತ್ತು ಪಿಕ್ಸಲೇ ನಾನು ಯೂಸ್ ಮಾಡೋದು ವಿಡಿಯೋ ಎಡಿಟ್ ಮಾಡೋದಕ್ಕೆ. ತುಂಬ ಇಷ್ಟ ಆಗಿದೆ ನನಗಂತೂ. ಇನ್ನೊಂದು ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದಕ್ಕೆ ಮೇನ್ ಎಡಿಟು ಮತ್ತು ತಮ್ನೇಲ್ಸ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಅಲ್ಲೆಲ್ಲ ಬರ್ತಾ ಇರ್ತಲ್ಲ ಅಲ್ಲ ತೆಳ ತೆಳಗೆ, ಅದು ಇನ್ಶಾಟಲ್ಲಿ ಎಲ್ಲ ಫ್ರೀಯಲ್ಲೇ ಇದೆ, ನೀವು ಯೂಸ್ ಮಾಡ್ಕೋಬೋದು. ಬೇಕಿದ್ದರೆ ಕಮೆಂಟ್ ಹಾಕಿ ನನಗೂ ಯಾವ ಥರ ಯೂಸ್ ಮಾಡೋದು ಅಂತಂದು ನಾನು ಒಂದು ಸಲ ಮಾಡಿಬಿಟ್ಟು ಹಾಕ್ತೀನಿ ನಾನು ವೀಡಿಯೋನ. ಇಷ್ಟೇ ನೋಡಿರಿ ನನಗೆ ಗೊತ್ತಿರೋಷ್ಟು best app ಅಂತಂದರೆ ಅದೇ ಪಿಕ್ಸೆಲ್ ಮತ್ತು ಇನ್ಶಾಟ್. ತಮ್ನೇಲ್ ಮಾಡೋದಕ್ಕೆ ಪಿಕ್ಸೆಲ್, ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಇನ್ಶಾಟ್ ತುಂಬ ಈಸಿ ಅಂತಲೇ ಹೇಳ್ಬೋದು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಬಗ್ಗೆ ಏನಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye bye.